ಹೃದಯದ ಸಮಸ್ಯೆಗೆ ಪರಿಹಾರ. ರಾತ್ರಿ ಮಲಗ್ತಾನೆ, ಬೆಳಿಗ್ಗೆ ಹೊತ್ತಿರಲ್ಲ. ಯಾಕೆ? ನಾನು ಹೇಳಿದ್ರೆ ವಾಕಿಂಗು, ಅವ್ರು ಹೇಳಿದ್ರೆ ವಾರ್ನಿಂಗು. ಯಾವ್ದು ಬೇಕು ಡಿಸೈಡ್ ಮಾಡ್ಕೊಳ್ಳಿ ನೀವೇ. ಸರ್ ನಾನು ಮೆಟ್ಲತ್ತಿದೆ ಸರ್, ಉಪ್ಸ ಬಂದ್ಬಿಡ್ತು ಸರ್ ನನಗೆ. ಈಗ ನಮ್ಮಲ್ಲಿ ಹೇಳ್ತಕ್ಕಂಥ ಮದ್ದಿದೆಯಲ್ಲ, ಇದು ಕ್ಲಾಟು ಕರಗುತ್ತೆ, ಹೃದಯದನ್ನು ಚೆನ್ನಾಗಿರುತ್ತೆ. 100% 100 ವರ್ಷ ಆಯುಸ್ಸು. ನಮಸ್ಕಾರ ಪ್ರೀತಿ ವೀಕ್ಷಕರು ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Thank you. ಇವತ್ತು ಹೃದಯದ ಸಮಸ್ಯೆಗೆ ಪರಿಹಾರ. ಎಷ್ಟು ಜನಕ್ಕೆ ಎಂತೆಂಥ ಔಷಧಿ ನಾವು ಹೇಳ್ಕೊಡ್ತಾ ಇದ್ದೀವಿ. ಕೆಲವು ಜನ ಬಿಗಿಯಾಗಿ ಹಿಡ್ಕೊತಾರೆ. ಯಾರು ಬಿಗಿಯಾಗಿ ಹಿಡ್ಕೊತಾರೋ 100% 100 ವರ್ಷ ಆಯುಸ್ಸು. ಯಾರು ನೆಗ್ಲೆಕ್ಟ್ ಮಾಡ್ತಾರೋ, ನನ್ನ ಬಿಟ್ಬಿಡಿ, ಮನೆ ಮದ್ದು ಹೇಳ್ಕೊಡ್ತಾರೆ. ನೆಗ್ಲೆಕ್ಟ್ ಯಾರು ಮಾಡ್ತಾರೋ ಅವ್ರಿಗೆ ನಾವು ಹೇಳ್ಬಾರ್ದು, ಭಗವಂತನ ಇಚ್ಛೆ. ಓಕೆ, ಈಗ ಹೃದಯದ ಸಮಸ್ಯೆಗಳು ಹೇಳ್ಕೊಂಡು ಬರೋಣ, ಒಂದೊಂದಾಗಿ ಹೇಳೋಣ. ಅವ್ನು ಚೆನ್ನಾಗಿರ್ತಾನೆ ರೀ, ಹೈ ಕ್ಲಾಸ್ ಆಗಿರ್ತಾನೆ, ತಿಂತು ಅಂತಾನೆ, ಉಣ್ಕೊಂಡು ಏನೋ ಮಾಡ್ಕೊಂಡು ಬ್ಯೂಟಿಫುಲ್ ಆಗಿರ್ತಾನೆ. ರಾತ್ರಿ ಮಲಗ್ತಾನೆ, ಬೆಳಿಗ್ಗೆ ಹೊತ್ತಿರಲ್ಲ. ಯಾಕೆ? ಹಾರ್ಟ್ ಅಟ್ಯಾಕ್, ಕಾರ್ಡಿಯಾಕ್ ಅರೆಸ್ಟ್ ಈ ರೀತಿ ಆಗ್ಬಿಟ್ಟಿರುತ್ತೆ. ಅವ್ನಿಗೆ ವಯಸ್ಸು ಎಷ್ಟಿರುತ್ತೆ? 23 ವರ್ಷ. ಅರೆಸ್ಟ್ ಕಾರಣ ಅವನಿಗೂ ಗೊತ್ತಿರಲ್ಲ. ಯಾರು ನಾನೊಬ್ಬ ಒಂದು ಡಾಕ್ಟರ್ ಹೆಸರು ಹೇಳ್ತೀನಿ, ಹೆಸ್ರು ಹೇಳ್ಬಾರ್ದು ಪಾಪ, ಒಳ್ಳೆ ಮನುಷ್ಯ ಅಯ್ಯಪ್ಪ, ಎಲ್ಲರಿಗೂ ಒಳ್ಳೇದೇ ಮಾಡ್ಬಿಟ್ಟು ಹೋದ್ರು, ಚೆನ್ನಾಗಿರ್ಬೇಕು ಅಯ್ಯಪ್ಪ. ಈಗಿಲ್ಲ. ಆ ವ್ಯಕ್ತಿ ತಿಂತಾ ಇದ್ದು ಹೂಕೋಸು ಎಷ್ಟು ಗೊತ್ತಾ? 800 ರೂಪಾಯಿ ಅಂತ 1 kg. ಎಲ್ರಿಗೂ ಕಾಸ್ಟ್ಲಿ ಐಟಮೇ ಹೇಳೋರು, ಕಾಸ್ಟ್ಲಿ ಐಟಮ್ಗಳು ಎಲ್ಲರೂ ತಿನ್ನಿ, ಎಲ್ಲರೂ ಚೆನ್ನಾಗಿರ್ಲಿ ಅಂತ. ಪಾಪ ಡೈಲಿ ಒಂದೊಂದು ವೀಡಿಯೋ ಹಾಕೋರು, ನೋಡಿ ಈ ಥರ ತಂದೆ, ಈ ಥರ ತಿಂದೆ, ಇದು ಕೆಮಿಕಲ್ ಇಲ್ಲ ಎಲ್ಲ. ನೋಡಿದ್ರೆ ಪಟ್ಟಂತ ಹಾರ್ಟ್ ಅಟ್ಯಾಕ್ ಅವ್ರು ಅವರೇ ಹೋಗ್ಬಿಟ್ರು. ಏನಕ್ಕೆ ಹೇಳಿ ನೋಡೋಣ. ಏನೇ ತಿನ್ನಲಿ, ನೀನು ವಾಕಿಂಗ್ ಮಾಡಿಲ್ಲ ಬೇಗ ರೈಟು. ನೀನು ಏನೇ ತಿನ್ನು, ಅದನ್ನ ಜೀರ್ಣಶಕ್ತಿ ಮಾಡಿ ಕೆಳಗಡೆ ಕಲಿಸ್ಲಿಲ್ಲ, ನೀನು ವೇಸ್ಟು. ನಿನ್ನ ಕೆಪಾಸಿಟಿ ಇರಬೇಕು. ಈಗ ಉದಾಹರಣೆಗಪ್ಪ, ಒಬ್ಬ ಆಟೋ ಡ್ರೈವರ್ ಇರ್ತಾನೆ. ಆ ಯಪ್ಪ ನಾನಿವತ್ತು ಟಾರ್ಗೆಟ್ ಮಾಡಿರ್ತಾನೆ, 2000 ರೂಪಾಯಿ ಮಾಡ್ಕೊಂಬರ್ಬೇಕು ಅಂತಾನೆ. ಅವ್ನು ಟಾರ್ಗೆಟ್ ಮುಗಿಯೋ ತನಕ ಮನೆಗೆ ಬರಲ್ಲ. ಯಾಕಂದರೆ ಅವನ ಹತ್ರ ಶಕ್ತಿ ಇತ್ತು, ಟಾರ್ಗೆಟ್ ಇತ್ತು, ಮನೆಗೆ ಬಂದ 2000 ಮಾಡ್ಕೊಂಬಂದ. ನೀನು ಅಷ್ಟೇ ಪುಣ್ಯಾತ್ಮ, ನಿನಗೂ ಟಾರ್ಗೆಟ್ ಇರ್ಬೇಕು. ನಾನು ತಿಂದರೆ ಇದು ಜೀರ್ಣ ಆಗಿ ಈಚೆ ಬರಬೇಕು ಅಂತ. ಇಲ್ಲ ತಿನ್ನಕ್ಕೆ ಹೋಗ್ಲೇಬಾರ್ದು. ತಾಕತ್ತಿದ್ಯಾ ತಿಂದ್ಬಿಡು, ವಾಕಿಂಗ್ ಮಾಡು, ಯೋಗ ಮಾಡು, ಪ್ರಾಣಾಯಾಮ ಮಾಡು, ಕರಗಿಸ್ತೀನಿ ಅಂತ ತಿನ್ನೋ, ಗ್ಯಾರಂಟಿ ಇರುತ್ತೆ.
ನೀನು ತಿಂದೇನೆ ತಿಂತೀನಿ, ನಾನು ಏನು ಮಾಡಲ್ಲ ಅಂದರೆ 100% ಎಲ್ಲ ಶೇಖರಣೆ ಆಗಿರುತ್ತೆ. ನಾವಲ್ಲಿ ಹೋಯ್ತೀವಿ, ಅವ್ರೇನು ಮಾಡ್ತಾರೆ, ಸರ್ ನಾನು ಮೆಟ್ಲತ್ತದೆ ಸರ್, ಉಪ್ಸ ಬಂದ್ಬಿಡ್ತು ಸರ್ ನನಗೆ, ಉಪ್ಸ ಬಂದಿದ ತಕ್ಷಣ ಬೆಳಿಗ್ಗೆ ಯಾಕೋ ಉಸಿರಾಟ ಜಾಸ್ತಿ. ಅವರೆಲ್ಲ ಚೆಕ್ ಮಾಡ್ತಾರೆ, ಒಂದು ಬಿಲ್ ಹಾಕ್ತಾರೆ, ನೋಡಪ್ಪ ನಿನಗೆ ಇವಾಗ ಲೈಟಾಗಿ ಸ್ವಲ್ಪ ಸ್ಟ್ರೈಟ್ಲಿ ಆಗಿದೆ ಅಂತಾರೆ. ಚೆಕ್ ಮಾಡೋಕ್ಕೆ ಒಳಗಡೆ ಕರ್ಕೊತಂತೆ, ಬಿಡ್ತಾರೆ ಒಳಗಡೆ. ಓ ಇಲ್ಲಿ ಕ್ಲಾಟ್ ಆಗ್ಬಿಟ್ಟಿದೆ, ಇದಕ್ಕೆ ನಾವು ಹಾಕ್ಲೇಬೇಕು ಸ್ಟೆಂಟು ಅಂತ ಅವ್ರದ್ದು ಓದಿರೋದು, ತಪ್ಪೇನಿಲ್ಲ ಅವ್ರದ್ದು. ಅವ್ರು ಇರೋದಕ್ಕೆ ಇವತ್ತು ನಾವು ಚೆನ್ನಾಗಿದ್ವಿ, ಯಾಕಂದರೆ ಎಮರ್ಜೆನ್ಸಿ ಅವರೇ, ಅವರೆಲ್ಲ ನಾವೇನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಎಮರ್ಜೆನ್ಸಿಗೆ ಹೋಗ್ಬೋದು. ಅಲ್ಲಿ ತನಕ ಹೋಗೋಕ್ಕಿಂತ ನಾನೇನು ಹೇಳ್ತೀನಿ, ವಾಕ್ ಮಾಡಿ, ಚೆನ್ನಾಗಿ ವಾಕ್ ಮಾಡಿ, ವಾಕ್ ಮಾಡಿ, ವಾಕ್ ಮಾಡಿ. ನಾನು ಹೇಳಿದ್ರೆ ವಾಕಿಂಗು, ಅವ್ರು ಹೇಳಿದ್ರೆ ವಾರ್ನಿಂಗು, ಯಾವ್ದು ಬೇಕು ಡಿಸೈಡ್ ಮಾಡ್ಕೊಳ್ಳಿ ನೀವೇ, ಸರಿನಾ? ವಾಕ್ ಮಾಡಿ, ತುಂಬ ಚೆನ್ನಾಗಿರ್ತೀರ. ಆಯಿತು, ಸ್ಟೆಂಟ್ ಹಾಕಿದ್ರು, ಬಂದರು, ಎಲ್ಲ ಆಯಿತು, ಮುಗಿಸ್ಕೊಂಡು ಮನೆಗೆ ಬಂದ್ರಿ. ತಿರ್ಗಾ ನೋಡಿ, ಒಂದು 10 ವರ್ಷ ಬಿಟ್ಕೊಂಡು ತಿರ್ಗಾ ಎಗೇನು ಬಂದಿರುತ್ತೆ. ಯಾಕಂದರೆ ಈಗ ಅವರು ಎಕೋಸ್ಪ್ರಿನ್ ಅಂತ ಒಂದು ಮಾತ್ರೆ ಕೊಡ್ತಾರೆ. ಆ ಎಕೋಸ್ಪ್ರಿನ್ ಏನು ಮಾಡುತ್ತೆ ನಿಮಗೆ? ರಕ್ತನ ತೆಳು ಮಾಡುತ್ತೆ, ಬಟ್ ಕ್ಲಾಟ್ ಹೋಗಲ್ಲ. ಅವ್ರಿಗೂ ಗೊತ್ತದು, ಕೇಳಿ ನೋಡಿ ಅವ್ರನ್ನೇ, ಕ್ಲಾಟ್ ಹೋಗಲ್ಲ. ಈಗ ನಮ್ಮಲ್ಲಿ ಹೇಳ್ತಕ್ಕಂಥ ಮದ್ದಿದೆಯಲ್ಲ, ಇದು ಕ್ಲಾಟು ಕರಗುತ್ತೆ, ಹೃದಯದನು ಚೆನ್ನಾಗಿರುತ್ತೆ. ತಾಯಿ ಹೊಟ್ಟೆಲಿದ್ದಾಗ್ಲೇ ಹೃದಯದ ಬಡಿತ ಸ್ಟಾರ್ಟ್ ಆಗುತ್ತೆ. ತಿರ್ಗಾ ನಾವು ಹೊರಗಡೆ ಬಂದು 70 ಇರ್ತೀವೋ, 90 ಇರ್ತೀವೋ, 100 ವರ್ಷ, ಅಲ್ಲಿ ತನಕನೂ ಹೃದಯ ಹೊಡ್ಕೊತಾನೆ ಇರುತ್ತೆ, ಬಡ್ಕೊತಾನೆ ಇರುತ್ತೆ, ಇಲ್ಲ ಮಿಡಿತಾ ಇರುತ್ತೆ. ಸೊ ಇವಾಗ ಇದ್ರದ್ದು ಕೆಲಸ ಏನಪ್ಪ? ರಕ್ತನ ಮೇಲಿಂದ ಕೆಳಗಡೆ ಒಂದ್ಸರಿ ಪಂಪ್ ಮಾಡಿದಾಗ ಮೇಲಿಂದ ಕೆಳಗಡೆ ಹೋಗೋದು. ಇವಾಗ ಇಲ್ಲಿ ಏನಾಗುತ್ತೆ, ಇಲ್ಲಿ ಕ್ಲಾಟ್ ಆಗಿರುತ್ತೆ. ಅದು ಯಾವಾಗ ಗೊತ್ತಾಗುತ್ತೆ ನಮಗೆ? ಹಾರ್ಟ್ ಅಟ್ಯಾಕ್ ಆದಾಗಲೇ ಗೊತ್ತಾಗೋದು. ಅವಾಗ ನಾವು ಆಸ್ಪತ್ರೆಗೆ ಹೋಗ್ತೀವಿ, ಅವ್ರೇನು ಮಾಡ್ತಾರೆ, ಆ್ಯಂಜಿಯೋಗ್ರಾಮು ಹಾಕಿ ಬ್ಲಾಸ್ಟ್ ಮಾಡಿ ಎಗೇನ್ ಅದಕ್ಕೆ ಒಂದು ಸ್ಟೆಂಟ್ ಮಾಡಿ ಕಳಿಸ್ಬಿಡ್ತಾರೆ. ಬಟ್ ಅದಾದಮೇಲೂ ಪುನಃ ಬರುತ್ತೆ. ಯಾಕೆ ಬರುತ್ತೆ? ಆಹಾರ ಪದ್ಧತಿಯಲ್ಲಿ ನೀವು ಸರಿ ಇರಲ್ಲ. ನೀವೆಷ್ಟು ತಿಂದಿರ್ತೀರೋ ಅಷ್ಟು ಜೀರ್ಣ ಮಾಡಿ ಈಚೆ ಕಳಿಸ್ಬೇಕು, ಅದಕ್ಕೆ ಸ್ಟೋರೇಜ್ ಮಾಡೋಕ್ಕೆ ಬಿಡಬಾರ್ದು. ಸ್ಟೋರೇಜ್ ಮಾಡಿದಾಗಲೇ ಇದೆಲ್ಲ ತೊಂದರೆ ಆಗುತ್ತೆ. ಅದಕ್ಕೆ ಇದನ್ನೇನಪ್ಪ ಮಾಡಬೇಕು ಅಂದರೆ, ಹೃದಯ ಸಮಸ್ಯೆಗೆ ಒಂದು ಮನೆ ಮದ್ದು ಹೇಳ್ಕೊಡ್ತೀನಿ. ಆ ಮನೆ ಮದ್ದು ತೊಗೊಳ್ಳಿ, ತುಂಬ ಚೆನ್ನಾಗಿರ್ಬೋದು. ಓಕೆನಾ? ಒಂದು ನಿಂಬೆಹಣ್ಣು, ಎರಡನೇದು ಶುಂಠಿ, ಮೂರನೇದು ಅರ್ಜುನ ಮರ ಇದೆಯಲ್ಲ ಅದ್ರ ಚಕ್ಕೆ. ಓಕೆ, ಈಗೇನು ಮಾಡೋಣ ಅಂದರೆ, ಒಂದು ನಿಂಬೆಹಣ್ಣು ತೊಗೊಳ್ಳಿ, ನಿಂಬೆಹಣ್ಣು ರಸ ಎಲ್ಲ ಹಿಂಡ್ಬಿಡಿ, ಹಿಂಡ್ಬಿಟ್ಟು ನೀರಿಗೆ ಹಾಕಿ, 200 ml ನೀರಿಗೆ ಹಾಕಿ, 200 ml ನೀರಿಗೆ ಹಾಕ್ತೀರಾ. ಶುಂಠಿ ನೋಡಿ, ಈ ಸೈಜ್ ಶುಂಠಿ ಹಾಕಿ, ಚೆನ್ನಾಗಿ ಸಿಪ್ಪೆ ಹರಿದ್ಬಿಟ್ಟು ತೆಗಿಬೇಕು, ಶುಂಠಿ ಜಜ್ಜಿ ಹಾಕ್ಬಿಡಿ. ಇವಾಗ ಇದೆರಡನ್ನೂ ಚೆನ್ನಾಗಿ ಕುದಿಸ್ಕೊಳ್ಳಿ. ಕುದ್ದು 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 ಒಂದು ಲೋಟ ಆಗ್ಬೇಕು, 2 ಲೋಟದಿಂದ ಒಂದು ಲೋಟ ಆಗಬೇಕು. ಆಮೇಲೆ ಇಳಿಸಾದ್ಮೇಲೆ ಅದ್ರ ಜೊತೆಗೆ ಅರ್ಜುನ ಮರದ ಚಕ್ಕೆ ಪೌಡ್ರನ್ನ ಅದ್ರಲ್ಲಿ ಹಾಕಿ ಚೆನ್ನಾಗಿ ಕಲಸಿ, ಒಂದು ಸ್ಪೂನ್ ಪೌಡ್ರನ್ನ ಚೆನ್ನಾಗಿ ಕಲಸಿ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಬೆಳಿಗ್ಗೆನೋ ಮಧ್ಯಾಹ್ನನೋ ಸಂಜೆನೋ ಒಟ್ಟಿನಲ್ಲಿ 2 ಸರಿ ಕುಡಿಬೇಕು. ಇದು ಔಷಧಿ ಅಲ್ಲ, ಇದು ಯಾವುದು medicine ಅಲ್ಲ, ಇದು ಮನೆ ಮದ್ದು. ಈ ರೀತಿ ಕುಡ್ಕೊಂಬಂದಾಗ ನಿಮಗೆ ಕ್ಲಾಟ್ ಬರಲ್ಲ, ಬ್ಲಡ್ ಕ್ಲಾಟ್ ಆಗಲ್ಲ. ನೀವು ಎಕೋಸ್ಪ್ರಿನ್ ತೊಗೊಂಡಾಗ ರಕ್ತ ತೆಳುವಾಗುತ್ತೆ, ಆದರೆ ನಿಮಗೆ ಕ್ಲಾಟ್ ರಿಮೂವ್ ಆಗಲ್ಲ. ಎಗೇನ್ ಆಂಜಿಯೋಗ್ರಾಮ್, ಎಗೇನ್ ಸ್ಟೆಂಟು. ಇದು ಬೇಡ ಅಂದವರು ಈ ಮನೆ ಮದ್ದೆ ಹಾಕ್ಕೊಳ್ಳಿ, ಸರಿನಾ? ದಾಸವಾಳ ಹೂ ಕೆಂಪುದಿದ್ರೆ, ದಾಸವಾಳ ಹೂ ಕೆಂಪುದಿದ್ರೆ ಒಂದು ಎರಡೋ ಮೂರೋ ಡೈಲಿ ತಿಂತಾರೆ. ನಿಮ್ಗೆ ಹಂಗೂ ಇದ್ರ ಜೊತೆ ಕಷಾಯ ಮಾಡಬೇಕು ಅಂದರೆ ಜೀರಿಗೆ, ಒಣಶುಂಠಿ ಪುಡಿ, ಕೆಂಪು ದಾಸವಾಳ ಮೂರು ಮಡಗ್ಬಿಟ್ಟು ಕಷಾಯ ಮಾಡಿ ಕುಡಿಬೋದು. ಇದನ್ನು ಬ್ಯೂಟಿಫುಲ್, ಇದನ್ನು ಮಾಡ್ಬೋದು. ಈ ಅಕಸ್ಮಾತು ನಿಮಗೆ ಸಿಕ್ಕಲಿಲ್ಲ ಸರ್, ಇದೆಲ್ಲ ನಮಗೆ ಮಾಡೋಕ್ಕಾಗಲ್ಲ ಅಂದರೆ ನಮ್ಮ ಹತ್ರ ಸೂಪರ್ ಆ್ಯಂಡ್ ಸೂಪರ್ ಸೂಪರು ಪ್ರಕೃತಿ ದತ್ತವಾದ ಕಾಡಿನಲ್ಲಿ ಕೆಲವು ಗಿಡಮೂಲಿಕೆಗಳು ತೊಗೊಂಬಂದು ಸಣ್ಣ ಸಣ್ಣ ಕ್ಯಾಪ್ಸಲ್ ಮಾಡಿರ್ತೀವಿ. ಚೂರ್ಣ ಇರುತ್ತೆ, ಕಷಾಯ ಇರುತ್ತೆ, ಲೇಗ್ಯ ರೂಪದಲ್ಲಿರುತ್ತೆ. ಇದನ್ನೆಲ್ಲ ತೊಗೊಂಡಾಗ ಆ ಕ್ಲಾಟ್ನ ರಿಮೂವ್ ಮಾಡ್ಬೋದು ನೀವು. ಇನ್ನೊಂದು, ಈಗ ಹೊಸ್ದಾಗಿ ನಮ್ಮದೊಂದು ಪ್ರಾಡಕ್ಟ್ ಬಂದಿದೆ. ನೀವು ಕ್ರಿಲ್ ಆಯಿಲ್ ಅಂತ ಹೊಡೀರಿ, ಕ್ರಿಲ್ ಆಯಿಲ್ ಅಂತ ನೆಟ್ಟಲ್ಲಿ ಹೊಡೆದ್ರೆ ಸಿಗುತ್ತೆ. ಏನಪ್ಪ ಅಂದರೆ ಕ್ರಿಲ್ ಅನ್ನೋದು ಒಂದು ಮೀನಿದು. ಈಗ ಉದಾಹರಣೆಗೆ ನಾನ್ ವೆಜ್ ಅವ್ರಿಗೆ ವೆಜ್ ಅವ್ರಿಗೆ ಡಿಫ್ರೆಂಟ್ ಇರುತ್ತೆ. ಈ ನಾನ್ ವೆಜ್ ಅವ್ರು ಏನು ಮಾಡ್ತಾರೆ, ಈ ಥರ ಮೀನು ಇದೆಲ್ಲ ತಿನ್ಬೋದು, ಆದರೆ ವೆಜ್ ಅವ್ರು ತಿನ್ನೋಕ್ಕಾಗುತ್ತಾ? ಈ ವೆಜ್ ಇರೋರಿಗೆ ಅಕ್ರೋಟು ಮತ್ತು ಅಗಸೆ ಬೀಜ, ಬಟ್ ಅದೇ ನಾನ್ ವೆಜ್ ಅವ್ರಿಗೆ ಇದು ಮೀನಿನ ಎಣ್ಣೆ ಇದೆಯಲ್ಲ ಅದು ಕೊಡ್ತಾರೆ. ಬಟ್ ನಾನು ಹೇಳೋ ಮೀನಿನ ಜನರಲ್ ಮೀನಿನ ಎಣ್ಣೆ ತೊಗೊಂಡಾಗ ನಿಮಗೆ ಯೆಲ್ಲೋ ಕಲರ್ ಬರುತ್ತೆ, ಒಂಥರ ಯೆಲ್ಲೋ ಕಲರ್ ಇರುತ್ತೆ. ಬಟ್ ಕ್ರಿಲ್ ಆಯಿಲ್ ಇದೆಯಲ್ಲ, ಕ್ರಿಲ್ ಫಿಶ್ಶು, ಅದ್ರದ್ದು ರೆಡ್ ಕಲರ್ ಬರುತ್ತೆ. ಎಷ್ಟು ಪವರ್ಫುಲ್ ಅದು ಅಂದರೆ, ಈ ಕ್ರಿಲ್ ಆಯಿಲ್ ಅಂತ ಹೇಳಿದೆ ಅಲ್ವಾ, ಈ ಕ್ರಿಲ್ ಆಯಿಲ್ ಎಲ್ಲಪ್ಪ ಸಿಗುತ್ತೆ? ಅಟ್ಲಾಂಟಿಕಾ ಓಷನಲ್ಲಿ ಸಿಗುತ್ತೆ. ಆ ಓಷನಲ್ಲಿ ಮಧ್ಯಭಾಗದಲ್ಲಿ ಯಾವುದೋ ಒಂದು ನಮಗೆ ಸಂಬಂಧಪಟ್ಟದ ಒಂದು ಕಂಪ್ನಿ ಈ ಆಯಿಲನ್ನು ತೆಗೆದು ಕ್ಯಾಪ್ಸಲ್ ಮುಖಾಂತರ ಕೊಡ್ತಾರೆ. ಇದು ನಮ್ಮ ಬಳಿ ಇದೆ. ಇದನ್ನು ತಗೊಂಡಾಗ ನಿಮಗೆ ಬ್ಲಡ್ ಕ್ಲಾಟ್ ಇದೆಯಲ್ಲ ಅದು ಹೋಗ್ಬಿಡುತ್ತೆ. ಈಗ ಎಕೋಸ್ಪ್ರಿನ್ ತೊಗೊಂಡು ತೆಳುವಾಗುತ್ತೆ ರಕ್ತ, ಓಕೆ, ಈಗ ಕರಗಬೇಕಲ್ಲ, ಇದನ್ನು ತಗೊಳ್ಳಿ. ಇದು ನಮ್ಮದು ಸೂಪರ್ ಕಂಪ್ನಿ ಸ್ಟ್ಯಾಂಡರ್ಡ್, ಅಂದರೆ ನಮ್ಮದೇ ನೈಸರ್ಗಿಕ ತತ್ವವಾದದ್ದು ಇದು. ಇದ್ರ ಜೊತೆಗೆ ಹೃದಯಕ್ಕೆ ಸಂಬಂಧಪಟ್ಟತಕ್ಕಂಥ ಕೆಲವು ಗಿಡಮೂಲಿಕೆಗಳ ಭಸ್ಮಗಳು ನಾವು ಕೊಡ್ತೀವಿ. ಅವಾಗಲೇ ಹೇಳಿದ್ದೆಲ್ಲ ಮನೆ ಮದ್ದು. ಈಗ ನಮ್ಮಲ್ಲಿ ಸಿಗ್ತಕ್ಕಂಥದ್ದು ಇದು. ಅದ್ರ ಜೊತೆ ಈ ರಕ್ತ ಬಂದು ಅಂಟಬಾರ್ದಲ್ವಾ, ಎಲ್ಲ ಕಡೆ ಫ್ಲೋ ಆಗ್ಬೇಕಲ್ಲ, ಇದಕ್ಕೇನು ಬೇಕು? ಕ್ಯಾಲ್ಶಿಯಂ ಬೇಕೇ ಬೇಕು. ಕ್ಯಾಲ್ಶಿಯಂ ಇದ್ರೇ ಬ್ಲಡ್ ಫ್ಲೋ ಚೆನ್ನಾಗಾಗೋದು. ಕ್ಯಾಲ್ಶಿಯಂ ಸೇರಿಸ್ಕೊಬೇಕು. ಇದು ಮೂರೂ ನಮ್ಮ ಬಳಿ ಇದೆ. ಇದು ಮೂರು ಬೇಕಾದವರು ಕೆಳಗಡೆ ಒಂದು ನಂಬರ್ ಬರ್ತಾ ಇದೆ ನೋಡಿ, ಇಲ್ಲಿ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ, ನಿಮಗೆ ನಾವು ಕಳಿಸ್ಕೊಡ್ತೀವಿ. ಮನೆ ಮದ್ದು ಹೇಳ್ತಾ ಇರ್ಬೇಕಾದ್ರೆ ದಯವಿಟ್ಟು ನೀವು ಗಮನವಿಟ್ಟು ಕೇಳಬೇಕು, ನೋಡಬೇಕು, ಆಗಲೇ ನಿಮ್ಗೆ ಅರ್ಥ ಆಗೋದು. ಒಂದು ಸ್ವಲ್ಪ ನೋಡಿರ್ತೀರಾ, ಟಕ್ಕಂತ ಫೋನ್ ಎತ್ಬಿಡ್ತೀರಾ, ಓ ಹೇಳಿ ಸರ್ ಅಂತ. ಫುಲ್ ನೋಡಿ, ಫುಲ್ ನೋಡಿದಾಗ 100% ನಿಮಗೂ ಅರ್ಥ ಆಗುತ್ತೆ. ನೀವು ಲೈಕ್ ಮಾಡಿದಾಗ ಹತ್ತಾರು ಜನಕ್ಕೆ ಹೋಗುತ್ತೆ. ನೀವು ಶೇರ್ ಮಾಡಿ, ಶೇರ್ ಮಾಡಾದ್ಮೇಲೆ ಏನು ಮಾಡಬೇಕು?
ಹತ್ತಾರು ಜನಕ್ಕೆ ತಿಳಿಸ್ಕೊಡ್ಬೇಕು. ಯಾಕೆ ಮನೆ ಮದ್ದಿದು. ಎಷ್ಟೋ ಜನ ಹೃದಯದ ತೊಂದರೆಯಿಂದ ಪಾಪ ಹಸು ನಿಗ್ತಾರಲ್ವಾ, ಅಂಥವ್ರನ್ನ ಕಾಪಾಡಬೇಕು ಅಂದರೆ ಗೊತ್ತಿದ್ರೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಕರ್ಕೊಂಡೋಗಿ ಎಮರ್ಜೆನ್ಸಿ, ಈ ಮನೆ ಮದ್ದು ಸಿಕ್ಕಿಲ್ಲ, ಎಮರ್ಜೆನ್ಸಿ ಒಂದು medicine ಈ ಹೃದಯಕ್ಕೆ ಸಂಬಂಧಪಟ್ಟಿದ್ದು, ಸ್ಟ್ರೋಕ್ ಆದರೆ I mean ಈ ಹೃದಯದಿಂದ ಏನೋ ಆಗ್ಬಿಡ್ತು ಅಂದಾಗ ಶುಂಠಿ, ಬೆಳ್ಳುಳ್ಳಿ, ಮೆಣಸು ಇದನ್ನೆಲ್ಲ ಜಜ್ಬಿಟ್ಟು ನಾಲ್ಗೆ ಕೆಳಗಡೆ ಮಡಗ್ಬಿಡಿ. ಆವಾಗ ಸ್ವಲ್ಪ ಫಸ್ಟ್ ಏಡ್ ಮಾಡ್ದಂಗೆ. ನಂತರ ನೀವು ಪಕ್ಕದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಹೋಗ್ಬೋದು ಅಲ್ವಾ. ಈ ಹೃದಯದ ಸಮಸ್ಯೆಗೆ ನಾವು ಮನೆ ಮದ್ದು ಹೇಳಿದ್ದೀವಿ. ನಮ್ಮಲ್ಲಿ ಸಿಗ್ತಕ್ಕಂಥ ಈ ನೈಸರ್ಗಿಕವಾದ ಪ್ರಕೃತಿ ದತ್ತವಾದಂಥ ಮೆಡಿಸನು ಹೇಳಿದ್ದೀವಿ. ಬೇಕಾದವ್ರು ಕಾಲ್ ಮಾಡಿ. ಇಷ್ಟೊತ್ತು ನಮ್ಮ ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು. ನಮಸ್ಕಾರ. ಪ್ರೀತಿ ಹರಡಲಿ, ಎಲ್ಲರೂ ಬಾಳಲಿ.